ಹಾಯ್ ಹಲೋ ಫ್ರೆಂಡ್, ಬನ್ನಿ ಇವತ್ತು ನಾನು ನೋಡಿ ಸಾಫ್ಟಾಗಿದೆ, ಎಷ್ಟು ಸಾಫ್ಟ್ ಇದೆ ಗೊತ್ತಾ ರವೆ ರೊಟ್ಟಿ. ಇದ್ರ ಜೊತೆಗೆ ನಾನು ಒಂದು ಕ್ಯಾರೆಟು, ಒಂದು ಮುಲ್ಲಂಗಿ ಎಲ್ಲ ತುರಿದು ಮಾಡಿದ್ದೆ. ರವೆ ರೊಟ್ಟಿ ಜೊತೆಗೆ ನಾನು ಸೌತೆಕಾಯಿ ಗೊಜ್ಜು ಮಾಡ್ತಿದ್ದೀನಿ. ಎಷ್ಟು ಸಾಫ್ಟಾಗಿತ್ತು ಗೊತ್ತಾ ರವೆ ರೊಟ್ಟಿ. ಬನ್ನಿ ಇವಾಗ ಮಾಡೋದು ನೋಡ್ಕೊಂಬರೋಣ. ನೋಡಿ ಫ್ರೆಂಡ್, ಸೌತೆಕಾಯಿ ಗೊಜ್ಜು ರವೆ ರೊಟ್ಟಿ. ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಒಂದು ಸೌತೆಕಾಯಿ ತೊಗೊಂಡು ಆ ಸೈಡ್ ಈ ಸೈಡೆಲ್ಲ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿ ತೊಗೊಳ್ಳಿ. ನಾನು ಇಬ್ಬರಿಗೋಸ್ಕರ ಮಾಡ್ತಾಯಿದ್ದೀನಿ, ಸಾಕು. ಸೌತೆಕಾಯಿ ಎಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆ ಸ್ಟವ್ ಮೇಲೆ ಇಟ್ಟು, ಪಾತ್ರೆ ಬಿಸಿ ಆದಮೇಲೆ 2 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾಯಿದ ನಂತರ ಸಾಸಿವೆ ಹಾಕಿದೆ. ಸಾಸಿವೆ ಚಟಪಟ ಆದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಹಾಕಿ ಫ್ರೈ ಮಾಡ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಸೌತೆಕಾಯಿ ಗೊಜ್ಜಲ್ಲಿ ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್. ಈರುಳ್ಳಿ ಫ್ರೈ ಆಗ್ತಾಯಿದೆ. ಈರುಳ್ಳಿ ಫ್ರೈ ಆದ ತಕ್ಷಣ ನಾವು ಟೊಮೊಟೊ ಹಾಕೋಣ. ಈಗ ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೆ ನೋಡಿ, ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದೆ ಒಂದು ಗಡ್ಡೆ, ಅದನ್ನು ಹಾಕಿ ಫ್ರೈ ಮಾಡ್ತೀನಿ. ಟೊಮೊಟೊ ಕೂಡ ಹಾಕ್ತೀನಿ. ಎರಡನ್ನೂ ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿ ಜೊತೆ ಟೊಮೊಟೊ ಬೆಳ್ಳುಳ್ಳಿ ಎರಡು ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ನಾವು ಇದು ಉಪ್ಪು ಹಾಕೋಣ, ಒಂದು ಕಾಲು ಚಮಚ. ಬೇಗನೆ ಬೇಯುತ್ತೆ ಟೊಮೊಟೊ ಮತ್ತು ಈರುಳ್ಳಿ ಅಂತ ಅಷ್ಟೇ, ಇನ್ನೇನಿಲ್ಲ. ಉಪ್ಪು ಹಾಕಿದ ನಂತರ ಮಿಕ್ಸ್ ಮಾಡಿ ಈಗ ನಾವು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳೋಣ, ಒಂದು ಕಾಲು ಚಮಚ. ಕಾಲು ಚಮಚ ಅರ್ಶಿನದ ಪುಡಿ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ ನಾವು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಸ್ವಲ್ಪ ಹೊತ್ತು ಬೆಂದ ನಂತರ ನಾವು ಸೌತೆಕಾಯಿ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಸಣ್ಣಕ್ಕೆ, ಅದನ್ನು ಹಾಕೋಣ. ಚೆನ್ನಾಗಿ ಫ್ರೈ ಮಾಡಿ ನೋಡಿ ಇವಾಗ ಬೆಂದಿದೆ ಈರುಳ್ಳಿ ಮತ್ತು ಟೊಮೊಟೊ. ಸೌತೆಕಾಯಿ ಹಾಕೋಣ ಈಗ. ನೋಡಿ ಒಂದು ಮುಕ್ಕಾಲು ಬಟ್ಲಷ್ಟಿದೆ ಸೌತೆಕಾಯಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸೌತೆಕಾಯಿನ. ಸೌತೆಕಾಯಿ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಗ್ಲಾಸ್ ನೀರು ಹಾಕಿ ಮುಚ್ಚಿ ಬೇಯಕ್ಕೆ ಇಟ್ಬಿಡೋಣ. ಸೌತೆಕಾಯಿ ಎಷ್ಟೊತ್ತು ಫ್ರೆಂಡ್, ಬೇಗನೆ ಬೆಂದೋಗ್ಬಿಡುತ್ತೆ. ಈ ರೆಸಿಪಿ ಮಾಡೋಕ್ಕೆ 10 ನಿಮಿಷ ಸಾಕು. 10 ನಿಮಿಷದಲ್ಲಿ ಸೌತೆಕಾಯಿ ಗೊಜ್ಜು ರೆಡಿ ಆಗಿಬಿಡುತ್ತೆ. ಈಗ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಿ, ಬೆಂದ್ಕೊಳ್ಳಿ. ಈಗ ನಾನು ಮುಚ್ಚಿಟ್ಟ ನಂತರ ರೊಟ್ಟಿಗೆ ಏನು ಬೇಕು ನೋಡೋಣ ಬನ್ನಿ. ನಾನು ರೊಟ್ಟಿಗೆ ಒಂದು ಕ್ಯಾರೆಟು, ಒಂದು ಮುಲ್ಲಂಗಿ, ಒಂದು ಈರುಳ್ಳಿ, ಒಂದು 2 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹೆಚ್ಚಿ ಚೆನ್ನಾಗಿ ರವೆ ಜೊತೆ, ಚಿರೋಟಿ ರವೆ ಜೊತೆ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇನ್ನೂ ನೀರು ಹಾಕಿಲ್ಲ, ನೀರಾಕಿ ಕಲಸಿಟ್ಬಿಟ್ಟು ಬಂದೆ. ಬನ್ನಿ ಸೌತೆಕಾಯಿ ಬೆಂದಿದೆಯಾ ನೋಡೋಣ. ನಾನು ರವೆ ರೊಟ್ಟಿಗೆ ಎಲ್ಲ ನೀರು ಹಾಕಿ ಕಲಸಿಟ್ಟು ಬಂದಿದ್ದೀನಿ ಹದ ಮಾಡಿ. ಅದು ನೆನ್ಕೊಳ್ಳಿ ಒಂದು 10 ನಿಮಿಷ. ನೋಡಿ ಇವಾಗ ಬೆಂದಿದೆ. ಗರಂ ಮಸಾಲ ಹಾಕೋಣ. ಸೌತೆಕಾಯಿ ಬೆಂದಿದೆ. ಗರಂ ಮಸಾಲ 1 ಸ್ಪೂನು, ಹಾಗೆ ಹಚ್ಚ ಖಾರದ ಪುಡಿ 1 ಸ್ಪೂನು, ಹಾಗೆ ಧನಿಯಾ ಪುಡಿ 1 ಸ್ಪೂನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಕೂಡ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಕೊಡಿ.
ಮಿಕ್ಸ್ ಕೊಟ್ಟ ನಂತರ ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರ ನೀವೇ ಹೊಂದಿಸ್ಕೊಳ್ಳಿ. ನಾನು ಇಬ್ಬರಿಗೋಸ್ಕರ ಮಾಡ್ತಿರೋದು. ನೀವು ಜಾಸ್ತಿ ಜನಕ್ಕೆ ಮಾಡೋಂಗಿದ್ರೆ ಕ್ವಾಂಟಿಟಿ ಹೆಚ್ಚಿಸ್ಕೊಳ್ಳಿ. ಸೌತೆಕಾಯಿದು, ಈರುಳ್ಳಿ, ಟೊಮೊಟೊ ಎಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಉಪ್ಪು ಹಾಕಿ ಅದು ಚೆನ್ನಾಗಿ ಬೇಯಲಿ. ಈಗ ಮಿಕ್ಸ್ ಮಾಡಿ ಮುಚ್ಚಿಡಿ. ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಲಿ. ಅದು ಬೆಂದ ನಂತರ ನಾವು ಹುಣಸೆ ರಸ ಎಲ್ಲ ಹಾಕೋಣ ಇದಕ್ಕೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ದಿರೋ ನೋಡ್ತಾ ಇದ್ದೀರೋ, ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ನೋಡಿ ಇವಾಗ ನಮ್ಮದು ಬೆಂದಿದೆ. ಇದಕ್ಕೆ ಹುಣಸೆ ಹುಳಿ ಹಾಕೋಣ. ಸೌತೆಕಾಯಿ ಎಲ್ಲ ಬೆಂದು ಚೆನ್ನಾಗಿ ಉಪ್ಪು ಖಾರ ಹಿಡ್ದಿದೆ. ಹುಳಿ ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಹುಳಿ ಕೂಡ ಸೌತೆಕಾಯಿಗೆಲ್ಲ ಹಿಡೀಲಿ. ಈಗ ನಾವು ಮುಚ್ಚಿಟ್ಟು ಒಂದೆರಡೇ ಎರಡು ನಿಮಿಷ ನೋಡಿ ಈಗಾಗಿದೆ. ಅದಕ್ಕೆ ಕೊತ್ತಂಬರಿ ಎಲ್ಲ ಹಾಕಿ ಎಲ್ಲ ರೆಡಿ ಆಯಿತು. ತೆಗೆದು ಕೆಳಗಡೆ ಇಳಿಸೋಣ. ಹೆಂಚಿಟ್ಕೊಂಡು ಇವಾಗ ರವೆ ರೊಟ್ಟಿ ಮಾಡ್ಕೊಳ್ಳೋಣ. ರವೆ ರೊಟ್ಟಿ ಮಾಡೋಕ್ಕೆ ನೋಡಿ ನಾನು ಹೋಳಿಗೆ ಶೀಟ್ ತೊಗೊಂಡಿದ್ದೀನಿ. ಯಾವಾಗಲೂ ನಾನು ಹೀಗೆ ಮಾಡೋದು. ರವೆ ರೊಟ್ಟಿನ ಹೆಂಚು ಮೇಲೂ ಬಳಿತೀನಿ. ಇವತ್ತು ಶೀಟ್ ಮೇಲೆ ತಟ್ಟಿ ಮಾಡೋಣ ಅಂತ ಹೆಂಚು ಬಿಸಿಗಿಟ್ಟಿದ್ದೆ. ಹೆಂಚು ಚೆನ್ನಾಗಿ ಬಿಸಿಯಾಗಿದೆ. ಬನ್ನಿ ರವೆ ರೊಟ್ಟಿ ತಟ್ಕೊಂಡು ಬೇಯಿಸ್ಕೊಂಬರೋಣ ಈಗ. ನೋಡಿ ಇಷ್ಟಿಟ್ಟು ತೊಗೊಂಡಿದ್ದೀನಿ ನಾನು. ಇಷ್ಟಿಷ್ಟು ತೊಗೊಂಡು ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು ನೀವು ರೊಟ್ಟಿನ. ಇದರಲ್ಲಿ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ತೆಳ್ಳಗಾಗಿದೆ ಅಂತ. ಬನ್ನಿ ಹೆಂಚು ಮೇಲೆ ಹಾಕೋಣ. ಡೈರೆಕ್ಟಾಗಿ ಹೆಂಚು ಮೇಲೆ ಹಾಕಿ, ಪೇಪರ್ ಶೀಟ್ ಏನೂ ಆಗಲ್ಲ. ಅದರಲ್ಲಿ ಪ್ಲಾಸ್ಟಿಕ್ ಏನೂ ಇಲ್ಲ. ನಾನೊಂದು ವರ್ಷದಿಂದ ಬಳಸ್ತಾ ಇದ್ದೀನಿ, ಏನೂ ಆಗಿಲ್ಲ ಅದು. ನೋಡಿ ಇವಾಗ ರೊಟ್ಟಿ ಹಾಕಿದಾಯಿತು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೊಳ್ಳೋಣ. ಹಾಯ್ ಫ್ರೆಂಡ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಿದ್ದೀರೋ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್, ನನ್ನ ರೆಸಿಪಿ ಹೇಗಿತ್ತಂತ. ನೋಡಿ ಫ್ರೆಂಡ್, ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಬೇಯಿಸೋಣ. ಎರಡು ಸೈಡ್ ಬೆಂದಿದೆ. ಇವಾಗ ನಾವು ಸರ್ವ್ ಮಾಡ್ಕೊಳ್ಳೋ ಟೈಮು. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ಸೌತೆಕಾಯಿ ಗೊಜ್ಜನ್ನ ಒಂದು ಬಟ್ಲಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಸೌತೆಕಾಯಿ ಗೊಜ್ಜು ಒಂದು ಬಟ್ಲಲ್ಲಿ ಹಾಕ್ಕೊಂಡು ರೊಟ್ಟಿನೂ ಹಾಕಿ ಬನ್ನಿ ಫ್ರೆಂಡ್ ಬ್ರೇಕ್ಫಾಸ್ಟ್ ಮಾಡೋಣ. ಇವತ್ತಿನ ಬ್ರೇಕ್ಫಾಸ್ಟ್ ನೋಡಿ ಇಷ್ಟೇ ನಮ್ಮದು. ಸೌತೆಕಾಯಿ ಗೊಜ್ಜು, ರವಾ ರೊಟ್ಟಿ ಸೂಪರಾಗಿತ್ತು ಫ್ರೆಂಡ್. ಅಲ್ಟಿಮೇಟ್ ಅದ್ಭುತ ರುಚಿ. ಒಂದು ಸಲ ಮಾಡ್ಕೊಂಡು ನೋಡಿ ನೀವು, ಹಂಗೆ ಪದೇ ಪದೇ ಮಾಡ್ಕೊ ತಿಂತಾನೇ ಇರ್ತೀರ ನೋಡಿ. ಅದ್ರ ಜೊತೆ ತುಪ್ಪ ಹಾಕಿ ಸರ್ವ್ ಮಾಡಿದ್ದೆ ನಾನು. ಓಕೆನಾ ಫ್ರೆಂಡ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಒಂದ್ಸರಿ ಝೂಮಲ್ಲಿ ನೋಡ್ಕೊಂಬನ್ನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye bye.